ನಮಸ್ಕಾರ ತಿಪಟೂರು. ನಮ್ಮ ತಿಪಟೂರಿನಲ್ಲಿ ಸೊಪ್ಪಿನ ಮೇಳವನ್ನು ಆಯೋಜಿಸಿದ್ರು ಇದೇ ಭಾನುವಾರ. ಸೊಪ್ಪಿನ ಮೇಳದಲ್ಲಿ ಅನೇಕ ರೈತ ಮಿತ್ರರು ಅನೇಕ ರೀತಿಯ ಸೊಪ್ಪುಗಳನ್ನು ತಂದು ಮಾರದಲ್ದಲೇ ನಮಗೆ ಸೊಪ್ಪಿನ ಬಗ್ಗೆ ಮಾಹಿತಿನೂ ಸಹ ನೀಡುತ್ತಿದ್ದರು. ಯಾವ ರೀತಿ ಸೊಪ್ಪುಗಳು, ಎಂತೆಂಥ ಸೊಪ್ಪುಗಳಿದ್ದಾವೆ ಬನ್ನಿ ನೀವೇ ನೋಡಿ. ಅದರ ಜೊತೆ ಅನೇಕ ರೀತಿಯ ಸಸ್ಯ ಬೀಜಗಳನ್ನು ಸಹ ಇಲ್ಲಿ ಸೇಲ್ ಮಾಡ್ತಾಯಿದ್ರು. ಮತ್ತು ಯಾವ ರೀತಿ ಬೆಳೆಸಬೇಕು ಅನ್ನೋದು ಸಹ ಮಾಹಿತಿನೂ ಸಹ ನೀಡ್ತಾಯಿದ್ರು. ಅವರಿಂದಲೇ ಕೇಳೋಣ ಮಾಹಿತಿನ, ಬನ್ನಿ.
20ಕ್ಕೆ ಎಷ್ಟು ಬರ್ತಣ?
ಮಾಡ್ಬೋದು, ಸ್ವಲ್ಪ ಬರ್ತದೆ. ಟ್ರೈನಲ್ಲೇ ಮಾಡ್ಬೋದು.
ಒಂದು ಹಾಕ್ರಿ, ಒಂದು 20 ರೂಪಾಯಿಂದ ಹಾಕಿ ಒಂಚೂರು ಅಲ್ಲಿಗೆ 100 ಗ್ರಾಮ್ಗೆ ಎಷ್ಟು ಆಗುತ್ತೆ ಕೊಡೋದು?
ತಗೊಂತ ಇದ್ದಾರೆ. ಇನ್ನೊಂದು 50 ಆಗ್ಬಿಡ್ತೀನಿ. ತೂಕ ಇಲ್ಲ ಸರ್, ಎಲ್ಲ ಒಂದು 50 ರೂಪಾಯಿ ಆಗ್ಬಿಡ್ತೀನಿ ಬಿಡಿ ಜಾಸ್ತಿ. ಹಸಿರು ಬಿಳಿ ಇದೊಂದು.
ಹಸ್ರೇನಾ?
ಇದೊಂದು 20 ಅಲ್ಲ.
ಹಾಂ, ಇದೊಂದು 20 ರೂಪಾಯಿಂದ ಹಾಕ್ರಿ. ಸಾಕು.
ಸರ್, 100 ರೂಪಾಯಿಗೆ 4 ಪ್ಲಾಂಟ್.
ಇದೇನು ಕಿಲ್ಕೀರ ಇದೇನಿದು? ಯಾವ ಥರ ಸೊಪ್ಪಿದು?
ಚಿಲ್ಕಿರೆ ಕಿರ್ಸಲಿ.
ಕಿರ್ಸಾಲೆ.
ಸಣ್ಣ ಸಣ್ಣ ಇಲ್ಲ, ತುಂಬಾ ಚೆನ್ನಾಗಿ ಬರ್ತದೆ. 30 ರೂಪಾಯಿ.
ಹಸಿರು.
ಮಧುನಾಶಿನಿ.
ಮುಂಡಾರ್ ಸೊಪ್ಪು, ಪುದೀನ ಸೊಪ್ಪು, ಕೋರೆ ಸೊಪ್ಪು, ಗಣಕೆ ಸೊಪ್ಪು.
ಗಣಿಕೆ ಸೊಪ್ಪು, ಅಕ್ಕರೆ ಸೊಪ್ಪು, ಮುಳ್ಳಾರೆ ಸೊಪ್ಪು ಕೇಳಿದ್ವಿ ನಾವು. ಕನ್ನೆ ಸೊಪ್ಪು. ಇದು ಕನ್ನ.
ಇವೆಲ್ಲ ನೋಡಿ.
ಒಂದಲಗ.
ಕನ್ನೆ ಸೊಪ್ಪು, ಗೋಧಿ ಸೊಪ್ಪು.
ಎರಡು ಸೊಪ್ಪು.
ಲೋಳೆ ರಸ. ಹಳ್ಳಿರು ಬಂದಿರ್ಬೇಕಿದು.
ಹ್ಮ್ ಹ್ಮ್.
ಹಾ. ಸೊಪ್ಪು ರವಣ.
ಇದಿದು ಕೆಸದಂಟು ಅಂತಾನೆ ಅಂತಾರೆ, ಕೆಸದಂಟು ಅಂತ ವಡೆ ವಡೆ ಮಾಡ್ತಾರೆ ನೋಡಿ. ಇದು ನುಗ್ಗೆ ಸೊಪ್ಪು.
ಇದು ಕಾಟೆ ಸೊಪ್ಪು ಎಂತೆಂಥ ಸೊಪ್ಪು ಕೇಳೇ ಇಲ್ಲ ಇವೆಲ್ಲ.
ನೇಗಿಲಗನ್ನೆ ಸೊಪ್ಪು, ಸಕ್ಕರೆ ನಿಯಂತ್ರಣದ ಸೊಪ್ಪು,
ಕಾಗೆ ಪುಡಿ ಇದೆಲ್ಲ ತಕ್ಕನೆ ಒಂದು ಸ್ವಲ್ಪ
ಎಮ್ಮೆ ರೆಡ್ಡಿ ಸೊಪ್ಪು, ಹುಣಸೆ ಚಿಗುರು,
ಕೊಡೋದು ನಾನು ತೆಗಿತೇನೆ.
ನೇಗಿಲಗನ್ನೆ ಸೊಪ್ಪು, ಸಕ್ಕರೆ ನಿಯಂತ್ರಣ ಸೊಪ್ಪಂತೆ ನೋಡಿ. ಇದು ಪಕ್ಕ ಇರ್ತಾವ ಮನೆಗಳಲ್ಲಿ, ಹೆಸರೇ ಗೊತ್ತಿರಲ್ಲ ನಾನು. ಎಮ್ಮೆ ರೆಡ್ಡಿ ಸೊಪ್ಪು, ಇದು ಹುಣಸೆ ಚಿಗುರು, ಇದು ಆರೋಗ್ಯಕ್ಕೆ ಒಳ್ಳೇದು. ಆಲುವಾಣ ಸೊಪ್ಪು, ಸ್ಟಾಪ್ ಕೊಡ್ ಆಲುವಾಣ ಸೊಪ್ಪು, ಕಾಡು ತಂಗಡಿ, ಇದ್ಯಾವುದು ಗದ್ದಾರೆ ಸೊಪ್ಪು, ಇದು ದಾಗಡಿ ಸೊಪ್ಪು ಗಿಣ್ಣು, ಇದು ಕಾಗೆ ಪುರ್ಲೆ ಸೊಪ್ಪಂತೆ, ಇದು ಕುಂಬಳ ಸೊಪ್ಪು, ಒಂದಲಗ, ಕಿರುನೆಲ್ಲಿ ಸೊಪ್ಪು, ಜಾಡ್ ಮೂಲಂಗಿ ಸೊಪ್ಪು, ಇದು ಉತ್ರಾಣಿ ಸೊಪ್ಪು, ಉತ್ರಾಣಿ ಗಂಡು ಉತ್ರಾಣಿ, ಮುತುಗದ ಕುಡಿ, ಇದು ಒಂದಲಗ, ನುಗ್ಗೆ ಸೊಪ್ಪು, ಹುಳಿ ಸೊಪ್ಪಂತೆ ಅದು ನೋಡಿ, ಹುಳಿ ಸೊಪ್ಪು, ಕೋಳಿ ಚಿಕ್ಕ ಸೊಪ್ಪು, ಅಣ್ಣೆ ಸೊಪ್ಪು, ನೆಲನೆಲ್ಲಿ ಸೊಪ್ಪು. ಅಣ್ಣೆ ಸೊಪ್ಪಲ್ಲಿ ಇದು ಬೇರೆ ತರ, ಇದು ದಪ್ಪು, ಸಣ್ಣ ಎಲೆ, ಇದು ದಪ್ಪ ಎಲೆ. ಸೀಬೆ ಕುಡಿ, ಸೀಬೆ ಕುಡಿ ತುಂಬಾ ಒಳ್ಳೇದು ಇದು. ದೊಡ್ಡಪತ್ರೆ, ಅದು ಕೆಮ್ಮಿಗೆಲ್ಲ ಒಳ್ಳೇದು. ಗಣಕೆ ಸೊಪ್ಪು, ಮೆಣಸಿನ ಕುಡಿ ನೋಡಿ, ಇದು ಒಳ್ಳೇದು. ಕನ್ನೆ ಸೊಪ್ಪು, ಉತ್ರಾಣಿ ಸೊಪ್ಪು, ಇದು ಬಸಳೆ ಸೊಪ್ಪು, ಮಸೊಪ್ಪಿಗೆಲ್ಲ ಹಾಕ್ತಾರೆ, ಚೆನ್ನಾಗಿರುತ್ತೆ. ಇದು ಮಂಗಳೂರು ಬಸಳೆ ಸೊಪ್ಪಂತೆ. ಟೊಮೊಟೊ ಕುಡಿ ನೋಡಿ, ಟೊಮೊಟೊ ಕುಡಿ, ಇವೆಲ್ಲ ಆರೋಗ್ಯಕ್ಕೆ ಒಳ್ಳೇದನ್ನೇ. ಅಮೃತ ಬಳ್ಳಿ, ಅಮೃತ ಬಳ್ಳಿ. ಇದು ಸೀಮೆ ಅನ್ಗೊನೆ ಸೊಪ್ಪಂತೆ. ವಾವ್, ಇದನ್ನ ತೋರಿಸಿ, ಸೀಮೆ ಅನ್ಗೊನೆ ಸೊಪ್ಪು.
ಆಮೇಲೆ
ತೊಂಡೆ ಸೊಪ್ಪು, ಇದು ಗಂಡು ಅನ್ಗೊನೆ ಸೊಪ್ಪು ಅಂತ. ಕೈ ತೆಗಿ. ಇದು ಗೋಣಿ ಸೊಪ್ಪು. ಇದು ಯಾವುದು? ಇದು ಗೋಣಿ ಸೊಪ್ಪು ಅಂದ್ರೆ ಇದು ಮನೆಗಳ ಹತ್ರ ಬರುತ್ತೆ ನೋಡಿ, ಅದು ಗೋಣಿ ಸೊಪ್ಪು. ದೊಡ್ಡಪತ್ರೆ
ಒಂದೆಲಗ
ಒಂದಲಗಲ್ಲ, ಇದು ದೊಡ್ಡಪತ್ರೆ, ದೊಡ್ಡಪತ್ರೆ, ಇದು ದೊಡ್ಡಪತ್ರೆ, ದೊಡ್ಡಪತ್ರೆ.
ಮತ್ತೆ ದೊಡ್ಡ ಪಾತ್ರೆ, ದೊಡ್ಡ ಪಾತ್ರೆಯಲ್ಲಿ
ಆಂಟಿ ಗೊತ್ತು, ಹಾಯ್ ಆಂಟಿ. ದೊಡ್ಡ ಪತ್ರೆ ಬೋಂಡ.
ಶಾಂತಲಂಗೆ ಇನ್ನೂ ಬರಲ್ಲ ಅಲ್ಲ, ಶಾಂತಲಂಗೆ
ಅಲರ್ಜಿ ಗ್ಯಾಸ್ಟ್ರಿಕ್ಕಿಗೆ.
ಅಲ್ಲ, ಎಣ್ಣೆ ಚೆನ್ನಾಗಿ ಕಾಯ್ಸಾಕ್ಬೇಕು. ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕ್ರಿ, ಇನ್ನೂ ಹಾಕ್ಬೇಕು.
ಹ್ಞೂ,
ಈ ಆಂಟಿ ನಮ್ಮಂತವ್ರು ಹಿಡ್ಕೋಬೋದಾ? ಹಿಡ್ಕೊಳ.
ಇಟ್ಕೊಳಕ್ಕೆ ಯಾಕೆ ಹೋಗ್ತಿ? ಈ ಥರ ಮಾಡೋದು. 50 ರೂಪಾಯಿ ಒಂದು ಕಪ್ಪು.
ಇದಾವೆ ಮನೇಲಿ, ನಮ್ಮ ಮನೇಲಿ ಇದಾವೆ.
40 ತಗೋಣ ಹಿಡೀಲಿ. ಹಾ, ಲೂಸ್ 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 ಅಲ್ಲೈತೆ, ಆ ಕಡೆ ಐತೆ, ಇಲ್ಲಿಲ್ಲ. ಇರೋ ಹತ್ರ ಲೂಸ್ ಆಗ್ಬೇಕಾ? ಸರಿ ಸರಿ ಸರಿ. ಹಾ? ಏನು
ಕಾಯಿ ಮಾರ್ದೆ, ನೆಲ್ಲಿಕಾಯಿ ಮಾರ್ದೆ, ಒಂದು ಚೊಕ್ಕೆ ಸೊಪ್ಪು ಮಾರ್ದೆ, ಒಂದ್ 50, ಒಂದ್ 60, 70 ಮಾರಿದ್ದೀನಿ ಅಷ್ಟೇ. ಏನ್ ಮಾಡೋಣ, ಒಂದ್ 60-70 ರೂಪಾಯಿ ಆಗೈತೆ ಅಷ್ಟೇ ಇಲ್ಲಿ ಬಂದ್ಮೇಲೆ.
ಕೆಂಪ ಅಲಗಾನೆ ಸೊಪ್ಪು. ಅಲ್ಲಿಗಾನೆ ತಗೊಂಡಿದ್ದೀನಿ ಅಣ್ಣ. ಆಮೇಲೆ ತುಳಸಿ ಇದೇ ಮಾಡಿ ಇದು ತಗೊಂಡಿದ್ದೀನಿ ಅಣ್ಣ. ತುಳಸಿ. ಇದೆಂತ ಇದು?
ಚಂದ್ರ ಹಲಸಂತೆ, ಚಂದ್ರ ಹಲಸು. ಗಿಡಗಳು ತಾಣ್ತೀಯಾ?
ಅಂತೆ ಅದಕ್ಕೆ ಅವ್ರು ಹೋಗ್ತಿರೋದು.
ಇದೇನು?
ಕೊಡೋಣ ಕಾಳಕ್ಕ.
ಎಲ್ಲ ಔಷಧಿ ಬಿಟ್ಟು ಇದು ನಿಂಬೆಹಣ್ಣಿನ ಸಿಗುತ್ತಲ್ವಾ?
ಮಳೆಕಾಳಿನ.
ಇದು ಪಲಾವ್ ಎಲೆನಾ?
ಪಲಾವ್ ಎಲೆ.
ಆ ಥರದ್ದು ಗಿಡ ಇದ್ರೆ ಕೇಳ್ಬೇಕು.
ಯಾವ ಥರದ್ದು?
ಇದು ಈ ಸೊಪ್ಪಿಗೂ ಚೆನ್ನಾಗಿರುತ್ತೆ, ಇದು ಪಲಾವ್ ಎಲೆ.
ಪಲಾವು.
ಹ್ಞೂ, ಪಲಾವ್ ಅದು ಹಾಕಿ ಚೆನ್ನಾಗಿ ಗಮ್ಮನ್ನತ್ತೆ ಬಿರಿಯಾನಿಗೆಲ್ಲ. ಇವ್ರು ಫೋಟೋ ಕೊಟ್ಟಿತ್ತು ನಮ್ಮೂರಲ್ಲಿ. ಇದು ನುಗ್ಗೆ ಸೊಪ್ಪು, ಬಿಳಿ ಸೊಪ್ಪಂತೆ ಗಣಕೆ ಸೊಪ್ಪು.
ಬೈಲಿ.
ಅದು ಡ್ರ್ಯಾಗನ್.
ಅಮ್ಮ ನುಗ್ಗೆ ಸೊಪ್ಪು ತಿಂದು ಹೇಳ್ತೀನಿ.
ನಿಮ್ಗೆ ಸಾರು ಯಾವ್ದು ಕೊಡ್ಲಿ?
ಚಕ್ರಮುನಿ ಸೊಪ್ಪು ಇದು ಅಡುಗೆ ಅಂದ್ರೆ ಹಸಿದಾದ ತಿನ್ಬೇಕು.
ಇದಾಯ್ತಲ್ವಾ ನಿಮ್ಗೆ?
ಟೇಸ್ಟ್ ಮಾಡಿ ನೋಡ್ಬೇಕು. ಕಹಿ ಆ ಥರ ಇರಲ್ಲ.
ಅವ್ರು ಚಟ್ನಿಗಳು ಹಾಕ್ಲಿಲ್ಲಲ್ವಾ ನಿಮ್ಗೆ?
ಒಳ್ಳೇದು ಹಸಿದಂದ್ರೆ ವಿಟಮಿನ್ ಜಾಸ್ತಿ ಇರುತ್ತೆ.
ಇವು ಹಾಕ್ಲಿಲ್ಲಲ್ವಾ?
ಈಗ ವೀಕ್ ಆಗಿರ್ತಾರೆ, ಈಗ ಮಕ್ಳಿಗೆ ಕೆಲವೊಂದು ಅಂಶ ಕಡಿಮೆ ಇರುತ್ತಲ್ವಾ, ಅಂತವ್ರಿಗೆ ಬಹಳ ಒಳ್ಳೇದು.
ವೇಸ್ಟ್.
ಹಾ, ಟೇಸ್ಟ್ ಮಾಡ್ಬೋದು ಮಾಡಿ. ಹಸಿದು ತಿನ್ಬೋದು.
ನೋಡಪ್ಪ, ಹಂಗೆ ಇರುತ್ತೆ.
ಸೌತೆ ಕಣ ತಿನ್ನೊಂದು ಅದ್ರ ಸೌತೆನ ಆಯ್ತು.
ಹಸಿ ಸೊಪ್ಪು ತಿನ್ಬೋದು, ಏನಿಲ್ಲ,
ಅಲ್ಲ, ಮೂರಿದಾವಲ್ಲ, ತಿನ್ಬೋದು ತಿನ್ಬೋದು.
ತಿನ್ನೋರು. ಇದು ನೋಡು, ಪಲ್ಯಕ್ಕೆ ಹಾಕೋದು, ಕರ್ಬೇವು ಸೊಪ್ಪು ಅಂದ್ರೆ ಬರ್ಕೋದು, ಪಲ್ಯ ಮಾಡಿ ಕೋಸಂಬರಿ ಮಾಡ್ಬೋದು ಕಣಪ್ಪ.
ಅಲ್ಲ, ಸೌತೆ ಐತೆ, ಇನ್ನೂ ಸೌತೆ ಐತೆ. ಮೂರಲ್ವಾ ಸೌತೆ ಇರೋದು?
ಕೋಸಂಬರಿ ಎಷ್ಟು ಚೆನ್ನಾಗಿ ಗೊತ್ತಾ ಕೋಸಂಬರಿ?
ಚೆನ್ನಾಯ್ತು ಚೆನ್ನಾಗಿ. ಇದ್ರದ ಕಡ್ಡಿ ಇದು.
ಅದುದೇ 10 ರೂಪಾಯಿಗೆ 2 ಕಡ್ಡಿ ಅವು.
ಹೌದಾ?
ಇದು ಮುಂಗ್ರು ಬಳ್ಳಿ ಅಂತ ಕೇಳಿದ್ಯಾ? ಹೆಸರು ಕೇಳಿದ್ಯಾ?
ಹಾ, ಅದು ಗೊತ್ತು, ಅದ್ ನೋಡಿ.
ಗೊತ್ತಲ್ವಾ? ಎಷ್ಟು ಒಳ್ಳೇದು ಇದು. ಎಲ್ಲದಕ್ಕೆ ಕಾಯಿ ಎಲ್ಲ ತಿನ್ನೋದಿದು ನೋಡಿ, ಈ ತರ ಬಳ್ಳಿ ಬರುತ್ತಲ್ವಾ, ಚಟ್ನಿ ಮಾಡ್ಬೋದು, ಬಜ್ಜಿ ಮಾಡ್ಬೋದು.
ಕಾಯೆಲ್ಲ ಚಟ್ನಿ ಮಾಡ್ತಾರೆ.
ಇದು ತಿನ್ನಂಗಿಲ್ಲ.
ಹಾ ಹಾ, ತಿನ್ನಕ್ಕಾಗಲ್ಲ.
ಇದನ್ನ ಇಷ್ಟು ಕಿತ್ಕೊಂಡ್ಬಿಡೋದು, ಭಾರಿ ಒಳ್ಳೇದು. ಸಾರು ಚಟ್ನಿ ಎಲ್ಲ ಮಾಡ್ಬೋದು. ತಿನ್ನಪ್ಪ ಸೊಪ್ಪು, ತಿನ್ನಪ್ಪ, ಒಂದ್ ಸ್ವಲ್ಪ ಸೊಪ್ಪು ತಿನ್ನು ನೋಡಿ.
ಐತಾ ಅಂತ ಇಲ್ಲ ಅಲ್ಲ.
ಇದು ದಾಗಡಿ ಸೊಪ್ಪು ಅಂತವ,
ಮುಳ್ಳೆ.
ಹ್ಮ್, ಗೊತ್ತು ಗೊತ್ತು, ತುಂಬಾ ಒಳ್ಳೇದಿದು.
ಕೋಸಕ್ಕಿಕ್ಕಿವೆ ಗೊತ್ತಲ್ವಾ? ಭಾರಿ ಒಳ್ಳೇದು ನೋಡಿ. ಒಂದ್ ಮುದ್ದೆಯನ್ನ ಸಾರು ಮಾಡಿದ್ರೆ ದಾಗಡಿ ಸೊಪ್ಪಿನ ಸಾರು.
ದಾಗಡಿ ಸೊಪ್ಪು.
ಸೊಪ್ಪು ಹಸೆ ಸೊಪ್ಪೆ ತಿನ್ಬೋದು.
ಇದು ದಾಗಡಿ ಸೊಪ್ಪಂತೆ. ಅದು ಸಾಂಬಾರ್ ಮಾಡಿದ್ರು ನೋಡಿ ಅಲ್ಲಿ, ಬಸ್ಸಾರು, ದಾಗಡಿ ಸೊಪ್ಪಿನ ಬಸ್ಸಾರು.
ಇದು ತೋರ್ಸಕ್ಕೆ ಅಂತ ಕೇಳಿ ಬಿಡಿಸಿಲ್ಲ ಅಷ್ಟೇ. ತೋರ್ಸಕ್ಕೆ ಕೇಳಿ, ಭಾರಿ ಒಳ್ಳೇದು ಸೊಪ್ಪು.
ಗೊತ್ತಿಲ್ಲ, ಹೌದೌದು, ಹಳ್ಳಿ ಕಡೆ ಇರ್ತವೆ, ಬೇಲಿಲಿನೇ ಹೆಸರು ಗೊತ್ತಿರಲ್ಲ, ತಿನ್ನಕ್ಕೆ ಭಯ, ಹೆದ್ರಿಕತ್ತಾರೆ.
ಬೇಲಿಲ್ಲ ಇರುತ್ತೆ, ಬೇಲಿಲ್ಲ. ಹೆಸರು ಗೊತ್ತಿಲ್ಲ ಏನು ಅಂತ ನಾನು.
ಇದು ಚೆನ್ನಾಗಿದೆ ಅಲ್ವೇನ್ರಿ?
ಪ್ರತಿಯೊಂದ್ ಸೊಪ್ಪು ತಿನ್ಬೇಕು ಸೊಪ್ಪ.
ರೀ, ಇದೆ ಕಡ್ಡಿ ತಾಣನ, ಇದೆ ಕಡ್ಡಿ ಕೊಡಿ ಆಂಟಿ, ಚೆನ್ನಾಗ್ ಹತ್ತ ಅಂತ ಕಡ್ಡಿ ಕೊಡಿ.
ಹ್ಞೂ ತಾ.
ಎಲ್ಲ ಹತ್ತ ಕಣಪ್ಪ, ಏನಿಲ್ಲ, ಹತ್ಬೋದು, ಎಲ್ಲಾನು ಹತ್ತದು.
ಹೌದಾ? ಇದು ಮನೆ ಹತ್ರ ಬೆಳೆಯುತ್ತೆ.
ಸುಮ್ನೆ ಒಂದೇ ಒಂದ್ ಕಡ್ಡಿ ಹಿಂಗ ಹಾಕಿ ಸಾಕು, ಮಣ್ಣ ನೋಡಿ ಸಾಕು, ಅದೇ ಬೇರ್ ಬಿಟ್ಕೊಂಡ್ ಬಿಟ್ಕೊಂಡು ಉಟ್ಕೊಂಡ್ಬಿಡುತ್ತೆ. ತುಂಬಾ ಒಳ್ಳೇದು. ಕರುಳ ಮೇಲೆ ಗಂಟು ಕಟ್ಕೊಂಡಿರ್ತಲ್ರಿ, ಅದಕ್ಕೆ ಒಂದ್ ಸ್ವಲ್ಪ ಸಾಂಬಾರ್ ಮಾಡ್ಕೊಂಡ್ಬಿಟ್ಟು ಊಟ ಮಾಡಿ, ಒಂದ್ ದಿವಸ ಊಟ ಮಾಡಿ ಸಾಕಾಗುತ್ತೆ.
ಹೌದೌದೌದು. ಹ್ಮ್ ಹ್ಮ್ ಹೌದೌದು, ಇದನ್ ಕೇಳಿದೀನಿ. ಆಮೇಲೆ ಕೆಮ್ಮಾದ್ರೆ ಏನೋ ಹಿಂಗೆ ಇದು ಮಾಡ್ತಾರೆ, ಬಾರಿ ಒಳ್ಳೇದು.
ಅಷ್ಟು ಒಳ್ಳೇದು ಇದು ಮಾತ್ರ. ಕೆಮ್ಮಾದ್ರೂ ಭಾರಿ ಒಳ್ಳೇದು ಇದು ಮಾತ್ರ.
ಇದು ಕೇಳಿರ್ಲಿಲ್ಲ ಅಷ್ಟೇ. ಇದು ಚಕ್ರಮುಗ್ಗು ಅಂತ.
ಇದು ಭಾರಿ ಒಳ್ಳೇದು ಸೊಪ್ಪು, ಚಕ್ರಮುನಿ ಸೊಪ್ಪು ಅಂತ.
ಏನಿದು? ಚಕ್ರಮುನಿ.
ಏನಪ್ಪ ಏನಪ್ಪ ಇದು ಚಕ್ರಮುನಿ ಸೊಪ್ಪ?
ಚಕ್ರಮುನಿ.
ಚೆನ್ನಾಗಿದೆ. ಅದರಲ್ಲಿ 5 ತರ ಪಲ್ಯ ಇದೆ.
ಏನಂತೆ?
20 ರೂಪಾಯಿಗೆ ಒಂದಂತೆ. ತಾಳ ಒಂದ್ ಪ್ಲೇಟ್.
ಹ್ಞೂ.
ಅವನೆಲ್ಲ ಹೋದ? ಒಂದ್ ಪ್ಲೇಟ್ ಕೊಡಿ. ಒಂದ್ ಪ್ಲೇಟ್.
ಹ್ಞೂ.
ಇದನ್ನ ತಿನ್ಸ್ಬೇಕಾಗಿತ್ತು.
ಈ ಕಡೆ ವ್ಯಾಪಾರಕ್ಕೆ ಬರಲ್ಲ ಈಗ ಅಂತ.
ಕಾಲ್ ಡಿಫ್ರೆಂಟ್ ಮಾಡ್ಯಾರ ಒಂಥರ.
ಈ ಕಡೆ ವ್ಯಾಪಾರಕ್ಕೆ ಬರಲ್ಲ ಈಗ ಅಂತ.
ಕಾಲ್ ಡಿಫ್ರೆಂಟ್ ಮಾಡ್ಯಾರ ಒಂಥರ.
ಕಾಯಿ ಮಾರ್ದೆ, ನೆಲ್ಲಿಕಾಯಿ ಮಾರ್ದೆ, ಒಂದು ಚೊಕ್ಕೆ ಸೊಪ್ಪು ಮಾರ್ದೆ, ಒಂದು 50, ಒಂದು 60, 70 ಮಾರಿದ್ದೀನಿ ಅಷ್ಟೇ. ಮಾಡೋಣ, ಒಂದು 60-70 ರೂಪಾಯಿಂದ ಆಗೈತೆ ಅಷ್ಟೇ ಇಲ್ಲಿ ಬಂದ್ಮೇಲೆ.
ಕೆಂಪ ಅನ್ಗನೆ ಸೊಪ್ಪು ಇದು. ಅನ್ಗನೆ ತಗೊಂಡಿದ್ದೀನಣ್ಣ. ಆಮೇಲೆ ತುಳಸಿ ಇದೇ ಮಾಡಿ ಇದೊಂದು ತಗೊಂಡಿದ್ದೀನಿ ಅಣ್ಣ. ತುಳಸಿ. ಇದೆಂತ ಇದು?
ಚಂದ್ರ ಅಲಸಂತೆ. ಚಂದ್ರ ಅಲಸು ಗಿಡಗಳು ತಾಣ್ತೀಯಾ?
ಅಣ್ಣ, ಅವ್ರ ಅಪ್ಪಾಜಿ ಬಂದಿದ್ದಾರೆ, ಹೋಗ್ತೀವಿ. ದೀಕ್ಷಂಕ ನಿಧಿ ಕರ್ಕೊಂಡು.
ಇದೇನು?
ಕೊಡೋಣ ಕಾಳಕ್ಕ.
ಎಲ್ಲ ಔಷಧಿ ಬಿಟ್ಟಾಗಲ್ಲ.
ಇದು ನಿಂಬೆಹಣ್ಣಿನ ಸಿಗುತ್ತಲ್ವಾ?
ಮಳೆ ಕಾಳಿನ.
ಇದು ಪಲಾವ್ ಎಲೆನಾ? ಪಲಾವ್ ಎಲೆ.
ಆ ಥರದ್ ಗಿಡ ಇದ್ರೆ ಕೇಳ್ಬೇಕು.
ಯಾವ ಥರದ್ದು?
ಇದು ಈ ಸೊಪ್ಪಿಗೂ ಚೆನ್ನಾಗಿರುತ್ತೆ, ಇದು ಪಲಾವ್ ಎಲೆ.
ಪಲಾವು.
ಹ್ಞೂ, ಪಲಾವ್ ಅದು ಹಾಕಿ ಚೆನ್ನಾಗಿ ಅನ್ನುತ್ತೆ ಬಿರಿಯಾನಿಗೆಲ್ಲ. ಇವ್ರು ಶ್ವೇತ ಕೊಟ್ಟಿತ್ತು ನಮ್ಮ. ಇದು ನುಗ್ಗೆ ಸೊಪ್ಪು, ಹುಳಿ ಸೊಪ್ಪು ಅಂತ, ಗಣಕೆ ಸೊಪ್ಪು.
ಬೈಲಿ.
ಅದು ಡ್ರ್ಯಾಗನ್.
ಅಮ್ಮ ನುಗ್ಗೆ ಸೊಪ್ಪು ತಿಂದು.